ಗಾದೆ ಮಾತುಗಳು. ದಾನಕ್ಕಿಂತ ದೊಡ್ಡದಿಲ್ಲ, ದಾನ ಮಾಡಿ ಕೆಟ್ಟೋರಿಲ್ಲ. ನಾಣ್ಯ ಇದ್ದವ ನಾಯಕ, ನಾದ ಇದ್ದವ ಗಾಯಕ. ನಾಲಿಗೆಯಿಂದ ಕೆಳಕ್ಕೆ ಬಿದ್ದರೆ ನರಕ. ತೋಳ ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲು. ನಾಗಮಂಗಲಕ್ಕೆ ದಾರಿ ಯಾವುದು ಅಂದರೆ ನಾಲಿಗೆಯೇ ದಾರಿ. ನಾಳೆ ಅಂದವನ ಮನೆ ಹಾಳು. ನವರತ್ನವಾದರೂ ಚಿನ್ನ ಅಪೇಕ್ಷಿಸುತ್ತದೆ. ನಗೋರ ಕಂಡರೆ ನಗು, ಅಳೋರ ಕಂಡರೆ ಅಳು. ಧೈರ್ಯವಿದ್ದರೆ ದೈವ ಸಹಾಯ. ಧನವಂತನ ಮನೆಗೆ ಹೋದರೂ ಭಾಗ್ಯವಿದ್ದಷ್ಟೇ. ದೊಡ್ಡೋರಾಡಿದರೆ ಆಟ, ಬಡವನಾಡಿದರೆ ಬಂಡಾಟ. ದೆಸೆ ಬರುವ ಕಾಲಕ್ಕೆ ಹಸೆಯಲ್ಲಿ ರತ್ನ ಬಿತ್ತು. ದೇಶಾಂತರ ಹೋದರೂ ಸ್ವತಂತ್ರವಾಗಿ ಹೋಗು. ದೇವರ ದಯವಿದ್ರೆ ದಾರಿದ್ರ್ಯವಿಲ್ಲ. ದೂರನ್ನು ಎದುರಿಗೆ ಆಡು, ಹೊಗಳಿಕೆಯನ್ನು ಹಿಂದೆ ಆಡು. ಗುರು ಕೊಟ್ಟ ಜೋಳಿಗೆ ಅಂತ ಗೂಟಕ್ಕೆ ನೇತು ಹಾಕಿದರೆ ಊಟ ಹಾಕಿದ್ದೆ. ಗುಣದಿಂದ ಗೌರವ, ಹಣದಿಂದ ದೊರೆತನ. ಗುರುವಿಗೆ ಗುಟುಕು ನೀರು, ಶಿಷ್ಯನಿಗೆ ಎಣ್ಣೆ ಮಜ್ಜನ. ಚಾಡಿ ಮಾತಿನಿಂದ ಚಾವಡಿ ಹಾಳಾಯಿತು. ಬಡವ ಬಲ್ಲಿದನಾಗನೆ ಎಳೆಗರು ಎತ್ತಾಗದೆ. ಮನೆ ಸಣ್ಣದಾದರೂ ಸವರಿಸಿಕೊಂಡಿರಬಹುದು, ಮನ ಸಣ್ಣದಾದರೆ ಸವರಿಸಿಕೊಂಡಿರಕ್ಕಾಗಲ್ಲ. ಇಳಿ ವಯಸ್ಸಿನಲ್ಲಿ ಯಾಕೆ ಮದುವೆ ಅಂದರೆ ನಾ ಸತ್ತರೆ ಅಳೋಕೆ ಒಬ್ಬಳಿರಲಿ ಅಂತ ಅಷ್ಟೇ ಅಂದ. ಜನಮತವೇ ಜನಾರ್ದನ ಮತ. ಜಾರುವುದು ತಪ್ಪಿದರೆ ಏರುವುದು ಸಾಧ್ಯ. ಜಗದೀಶ್ವರನ ದಯವಿದ್ದರೆ ಜಗವೆಲ್ಲ ನನ್ನದು. ಜಾತಿ ಕೆಟ್ಟೋದ್ರೂ ಊಟ ಚೆನ್ನಾಗಿರಬೇಕು. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಜೇನು ಕಿತ್ತವನು ಕೈ ನೆಕ್ಕದೆ ಇರ್ತಾನೆಯೇ? ಜೋಗಿ ಜೋಗಿ ತಪ್ಪಿದರೆ ಮೈಯೆಲ್ಲ ಬೂದಿ. ತನ್ನ ಗುಟ್ಟು ಮಾತು ಹೆಂಡತಿಗೆ ಹೇಳಿದವ ಕೆಟ್ಟ.